ಇನ್ನು ಬಸವರಾಜ ಬೊಮ್ಮಾಯಿ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದಂತೆ ಜಿಲ್ಲೆಯ ಕಾರವಾರ ಮತ್ತು ಮುಂಡಗೋಡದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸಿದರು. ಕಾರವಾರ ನಗರ ಮಂಡಲದ ವತಿಯಿಂದ ನಗರದ ಸವಿತಾ ಸರ್ಕಲ್ನಲ್ಲಿ ಕಾರ್ಯಕರ್ತರು ನೂತನ ಮುಖ್ಯಮಂತ್ರಿಯವರಿಗೆ ಶುಭ ಹಾರೈಸಿ ಸಿಹಿ ತಿನ್ನಿಸುವ ಮೂಲಕ ಸಂಭ್ರಮವನ್ನ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ನಗರ ಮಂಡಲಾಧ್ಯಕ್ಷ ನಾಗೇಶ್ ಕುರ್ಡೇಕರ್ ಮಾತನಾಡಿದರು. ನಗರಸಭೆ ಉಪಾಧ್ಯಕ್ಷ ಪಿಪಿ ನಾಯ್ಕ್, ಸದಸ್ಯರಾದ ರೋಶಿನಿ ಮಾಲ್ಸೇಕರ್, ಹನುಮಂತಪ್ಪ ತಳವಾರ್, ಉಲ್ಲಾಸ್ ಕೇಣಿ, ಒಬಿಸಿ ಮೋರ್ಚಾ ಅಧ್ಯಕ್ಷ ಮುರಳಿ ಗೋವೇಕರ್, ಕಾರ್ಯದರ್ಶಿ ಸುನಿಲ್ ತಾಮಸೆ, ಜಿಲ್ಲಾ ಬಿಜೆಪಿ ಪ್ರಮುಖ ಅನ್ಮೋಲ್ ರೇವಣ್ಕರ್, ಮನೋಜ್ ಭಟ್, ಉದಯ್ ಶೆಟ್ಟಿ ಸೇರಿದಂತೆ ಹಲವರಿದ್ದರು. ಇನ್ನು ಮುಂಡಗೋಡ್ ಪಟ್ಟಣದಲ್ಲಿ ಕೋರ್ಟ್ ಸರ್ಕಲ್ ಹತ್ತಿರ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಜೈಕಾರ ಕೂಗಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಮುಖರು ಆದ ನಾಗಭೂಷಣ್ ಹಾವಣಗಿ, ರವಿಗೌಡ ಪಾಟೀಲ್, ಎಲ್ಟಿ ಪಾಟೀಲ್, ಉಮೇಶ್ ಬಿಜಾಪುರ್, ಸಂಜು ಪಿಸೆ, ಗುಡ್ಡಪ್ಪ ಕಾತೂರ್, ಬಸವರಾಜ್ ಓಸಿಮಠ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.